ಆಮೇಲೆ
ಎಲ್ಲ ಹುಟ್ಟುಹಬ್ಬನ ಊರ್ನಲ್ಲೇ ಎಲ್ಲ ಮಾಡ್ತಿದ್ರು. ಈಗೂ ಕೂಡ ನಿನ್ನೆನೂ ಕೂಡ ನಮ್ಮೂರ್ನಲ್ಲೇ ಕೂಡ ಆಚರಿಸಿದೀವಿ. ಇಲ್ಲಿ ನನಗೆ ಬೇಕಾದಂತ ಎಲ್ಲ ಕಲಾವಿದರುಗಳು ಸೇರಿ ಈ ಕಾರ್ಯಕ್ರಮ ನಾಟಕೋತ್ಸವದಲ್ಲಿ ಇಲ್ಲೊಂದು ಕೇಕ್ ಕಟ್ ಮಾಡಿಸ್ಬೇಕು ಅಂತೇಳಿ ಮಾಡಿದ್ವಿ.
ರಂಗಭೂಮಿ ಮೇಲೆ ಯಾಕೆ ಇಷ್ಟೊಂದು ಪ್ರೀತಿ ಅಂತ? ಪ್ರತಿ ವರ್ಷ ರಂಗಭೂಮಿ ಕಲಾವಿದರು ಬಹಳಷ್ಟು ಹೆಲ್ಪ್ ಮಾಡ್ತೀರಿ.
ನನಗೇನೋ ರಂಗಭೂಮಿ ಅಂದ್ರೆ ತುಂಬಾ ಇಷ್ಟ.
ಕಾರಣ?
ಏನ್ ಹೇಳೋದು? ರಂಗಭೂಮಿ ನಮ್ಮ ತಂದೆಯವರು ಹಿಂದೆ ನಾಟಕದಲ್ಲಿ ಪಾತ್ರ ಮಾಡ್ತಿದ್ರು. ಹಂಗಾಗಿ ನಾನು ಡ್ರಾಮಾ ಸೀನ್ಸ್ ಅಲ್ಲಿ ಕೆಲಸ ಮಾಡ್ತಾ ಹೋಗ್ತಾ ಇದ್ದಾಗ ಆ ಒಲವು ನನ್ನ ಎಳೀತು, ಹಂಗೆ ಅದಕ್ಕೆ ಹೊಂದ್ಕೊಂಡೆ.
ಈ ಬಾರಿ ಏಪ್ರಿಲ್ ಅಲ್ಲಿ ಜಿಲ್ಲಾ ಪಂಚಾಯತಿ ಎಲೆಕ್ಷನ್, ನೀವೇ ನಿಂತ್ಕೊಳ್ಬೇಕು ಅಂತ ಬಹಳ ಜನ ಒತ್ತಾಯ ಮಾಡ್ತಿದ್ದಾರೆ, ಏನ್ ಹೇಳ್ತೀರಾ?
ಇಲ್ಲ ಇಲ್ಲ, ಅಲ್ಲಲ್ಲ, ನೀವೆಲ್ಲ ಈ ತರದ್ನೆಲ್ಲ ಕೇಳಿದ್ರೆ ನಾನು ಇದೆಲ್ಲ ಫಂಕ್ಷನ್ ಮಾಡೋದು ಅದಕ್ಕೇನೇನೋ ಅನ್ಕೊಂಡ್ಬಿಡ್ತೀರಿ.
ಸ್ವಾಮಿ, ಇದನ್ನ ಕಟ್ ಮಾಡ್ಬಿಡಿ, ಇದನ್ನ ಕಟ್ ಮಾಡ್ಬಿಡಿ. ಇದನ್ನ ಅದು ಪರ್ಸನಲ್ ಆಗಿ ನಿಂದ ಕಡೆ.
ಅಲ್ಲ, ಜಿಲ್ಲಾ ಪಂಚಾಯತಿ ಚುನಾವಣೆ ನೀವೇ ನಿಂತ್ಕೊಳ್ಬೇಕು ಅಂತ ಕ್ಯಾಟಗರಿ ಬಂದ್ರೆ ಒತ್ತಾಯ ಮಾಡ್ತಿದ್ದಾರೆ, ಏನ್ ಹೇಳ್ತೀರಿ?
ಇಲ್ಲ ಇಲ್ಲ, ನಾನು ಇನ್ನ ಆ ತರದ್ ಯಾವ್ದು ಮನ್ಸನ್ ಮಾಡಿಲ್ಲ. ನೋಡೋಣ, ಮುಂದಿನ ದಿನಗಳಲ್ಲಿ ನೋಡೋಣ.
ಮುಂದೆ ದೈವೇಚ್ಛೆ ನೋಡೋಣ.
ಅವಕಾಶ ಸಿಕ್ಕರೆ ಸ್ಪರ್ಧೆ ಮಾಡ್ತೀರಿ?
ಎಲ್ಲ ನಿಮ್ಮೆಲ್ಲರ ಆಶೀರ್ವಾದ, ನಮ್ಮ ಕಾರ್ಯಕರ್ತರು, ನಮ್ಮ ಸಾಹೇಬರು, ನಮ್ಮ SR Vishwanath ಸಾಹೇಬರು ಏನ್ ನಿರ್ಧಾರ ತಗೊಂತಾರೋ ನಾವು ಅದಕ್ಕೆ ಬದ್ಧರಾಗಿ.
ಓಕೆ, ಅಭಿಮಾನಿಗಳಿಗೆ ಏನ್ ಹೇಳ್ತೀರಿ? ಬಹಳಷ್ಟು ಅದ್ದೂರಿಯಾಗಿ ಕಾರ್ಯಕ್ರಮ ಆಯೋಜನೆ ಮಾಡಿದ್ದಾರೆ, ಅದರಲ್ಲೂ ಕಲಾವಿದರುಗಳು ಕೂಡ ಬಹಳ ಸಂತೋಷದಲ್ಲಿದ್ದಾರೆ, ಏನ್ ಹೇಳ್ತೀರಿ?
ನನ್ನ ಬಹಳ ಅದ್ಭುತವಾಗಿ ನಮ್ಮ ಕಲಾವಿದರುಗಳು, ಸ್ನೇಹಿತರುಗಳು ಎಲ್ಲರೂ ಸೇರಿ ನನ್ನ ಹುಟ್ಟುಹಬ್ಬನ ಆಚರಣೆ ಮಾಡಿದ್ದಾರೆ. ಎಲ್ರಿಗೂ ಕೂಡ ನಾನು ಧನ್ಯವಾದಗಳನ್ನ ಹೇಳ್ತೀನಿ.
ನಮ್ಮ ಪಟೇಲ್ ಗಂಗರಾಜಣ್ಣವ್ರಿಗೆ ಇವತ್ತು ಹುಟ್ಟಿದಬ್ಬ. ಅವರಿಗೆ ದೇವರು ಆಯುಷು ಆರೋಗ್ಯ ಎಲ್ಲ ಕೊಟ್ಟು ದೇವರು 100 ವರ್ಷ ಅವ್ರನ್ನ ಕಾಪಾಡಲಿ ಅಂತ ನಾವು ದೇವರಲ್ಲಿ ಪ್ರಾರ್ಥನೆ ಮಾಡ್ತೀವಿ. ಇದು ಅವ್ರಿಗೆ ನಮ್ಮ ಎಲ್ಲರ ಸ್ನೇಹಿತರಿಂದ ಅಭೂತಪೂರ್ವಕ ನಮನಗಳು ಅವ್ರಿಗೆ.
ಸರ್, ಅವರ ಹುಟ್ಟುಹಬ್ಬಕ್ಕೆ ನಮ್ಮ ಏನು ನಮ್ಮ ಮಧು ಅಣ್ಣನ ಬಳಗ ಇದ್ದಾರೆ, ನಮ್ಮ ಪಟೇಲರು ಆತ್ಮೀಯರು ಸ್ನೇಹಿತರು ಏನಿದ್ದಾರೆ, ನಮ್ಮ BMG boys ಏನಿದ್ದಾರೆ, ಅವರೆಲ್ಲರೂ ಅವ್ರ ಹುಟ್ಟುಹಬ್ಬಕ್ಕೆ ಆತ್ಮೀಯ ಕೋರಿ ನಮ್ಮ ಪಟೇಲ್ ಗಂಗರಾಜಣ್ಣ ಅವರ ಆತ್ಮೀಯರು ನಮ್ಮ ನಾಗಣ್ಣ ಏನಿದ್ದಾರೆ, ಅವರೆಲ್ಲರ ಕಡೆಯಿಂದ ಅವ್ರಿಗೆ ಒನ್ಸ್ ಅಗೇನ್ ಹ್ಯಾಪಿ ಬರ್ತ್ಡೇ ಹೇಳ್ಕೊಂಡು ಅವ್ರಿಗೆ ನಮ್ಮ ಧನ್ಯವಾದಗಳು ಕೊಡ್ತೇವೆ ಸರ್.
ಪಟೇಲ್ರು ಒಳ್ಳೆ ವ್ಯಕ್ತಿ, ಅವ್ರ ಬಗ್ಗೆ ಎರಡು ಮಾತಾಡಂಗಿಲ್ಲ. ಯಾಕೆಂದ್ರೆ ಎಲ್ಲರಿಗೂ ಸಮಾಜಮುಖಿಯಾಗಿ ಕೆಲಸ ಮಾಡ್ತಿದ್ದಾರೆ. ಯಾರೇ ಬಡವರು ಬಗ್ರು ಅನ್ನೋದ್ರ ವಿಚಾರವಾಗಿ ಎಲ್ಲರಿಗೂ ಒಳ್ಳೇದು ಮಾಡ್ತಿದ್ದಾರೆ. ಸೊ ಅವ್ರಿಗೆ ಹುಟ್ಟುಹಬ್ಬದ ಶುಭಾಶಯಗಳು ಇಷ್ಟು ಹೇಳಕ್ ಇಷ್ಟಪಡ್ತೀನಿ.
ಅವರು ರಾಜಕೀಯ ಜಿಲ್ಲಾ ಪಂಚಾಯತಿಗೆ ನಿಲ್ಬೇಕಾ ಬೇಡವಾ ಅಂತ?
ಸೊ ಅದು ನಮ್ಮ ಇಚ್ಛೆ, ಒಳ್ಳೆ ವ್ಯಕ್ತಿ ಇಡ್ಬೋದು. ಆದ್ರೆ MLA ಅವರು ಒಪಿನಿಯನ್ ಮೇನ್ ಆಗ್ತದೆ. ಯಾಕೆಂದ್ರೆ ನಮ್ಮಲ್ಲಿ MLAನೇ ಎಲ್ಲ ಮೇನ್.
ಅವಕಾಶ ಸಿಕ್ಕರೆ ಗೆಲ್ತಾರ?
100% MLA ಅವ್ರು ಸಾಥ್ ಕೊಟ್ರೆ, MLA ಅವರು ಹ್ಞೂ ಅಂದ್ರೆ 100% ಗೆಲ್ತಾರೆ. ಅದ್ರ ಬಗ್ಗೆ ಎರಡು ಮಾತಿಲ್ಲ.
ಸರ್, ನಮ್ಮ ಗಂಗರಾಜಣ್ಣ ಪಟೇಲ್ರು ಏನಿದ್ದಾರೆ, ಅವರು ನಮ್ಮ ಈ ಕಲಾವಿದರ ಆಶಾ ಕಿರಣ, ಬಡವರ ಬಂಧು, ಅನ್ನಭಾಗ್ಯ ಮತ್ತೆ ಎಲ್ಲ ಏನು ಸೌಕರ್ಯ ಕೊಟ್ಟಿದ್ದಾರೆ. ಆ ಇಡೀ ನಮ್ಮ ಇಡೀ ಕರ್ನಾಟಕ ಜಿಲ್ಲೆ, ಮಂಡ್ಯ ಆಗಿರ್ಬೋದು, ಮೈಸೂರು ಆಗಿರ್ಬೋದು, ಚನ್ನಪಟ್ಟಣ, ರಾಮನಗರ, ತುಮಕೂರು, ಹಾಸನ, ಆನೇಕಲ್ಲು, ಈ ದೊಡ್ಡಬಳ್ಳಾಪುರ, ದಾಸನಪುರಿ ಹೋಬಳಿ ಏನಿದೆ, ದಾಸನಪುರ ಹೋಬಳಿ ಪೂರ್ತಿ ಎಲ್ಲ ನಮ್ಮ ಕಲಾವಿದರಿಗೂ ನಮ್ಮ ಪಟೇಲ್ ಗಂಗಾಜಣ್ಣರು ಪೂರ ಎಲ್ಲರಿಗೂ ಆತ್ಮೀಯರು. ಹಾಗೂ ಈ ಕಲೆಗೆ ಎಷ್ಟು ಪ್ರೋತ್ಸಾಹ ಕೊಟ್ಟಿದ್ದಾರೆ ಅಂದ್ರೆ ಅವರು, ಆದ್ರೂ ನಾವು ಪದಗಳಿಂದ ಹೇಳಕ್ಕಾಗೋದಿಲ್ಲ. ಅದು ಜನಗಳಿಗೆ ಗೊತ್ತು ಅದ್ರ ಬಗ್ಗೆ ಏನು ಅಂತೇಳಿ. ಅದರಿಂದ ಅವ್ರಿಗೆ ಭಗವಂತ ಈ ಹುಟ್ಟು
ಇವತ್ತು ಕಲಾಭಿಮಾನಿ ನಮ್ಮ ಗಂಗರಾಜಣ್ಣವ್ರದ್ದು ಹುಟ್ಟುಹಬ್ಬ. ಅವ್ರಿಗೆ ಅಭಿಮಾನಿಗಳೆಲ್ಲ ಸೇರಿ ಸುವರ್ಣ ಖಡ್ಗ, 111 ಗ್ರಾಮು ಸುವರ್ಣ ಖಡ್ಗ ಧರಿಸಿದ್ದಾರೆ. ಅವರು ಕಲೆ ಮೇಲೆ ಇಟ್ಟಿರೋ ಪ್ರೀತಿ, ಅಭಿಮಾನ, ಅವ್ರ ಸ್ನೇಹಿತರು ಅವ್ರ ಮೇಲೆ ಇಟ್ಟಿರೋ ಅಭಿಮಾನ, ಇದಕ್ಕೆಲ್ಲ ನಾವು ಖುಷಿ ಪಡ್ತೀವಿ. ಅದಕ್ಕೋಸ್ಕರ ನಾವು ಅವ್ರ ಜೊತೆ, ಅವ್ರ ಒಳ್ಳೆ ಮನಸ್ಸು, ಒಳ್ಳೆ ಗುಣ ನೋಡಿ ಅವ್ರ ಜೊತೆ ಬಂದಿದ್ದೀವಿ. ಅವ್ರಿಗೆ ಒಳ್ಳೇದಾಗ್ಲಿ, ಅವು ಹುಟ್ಟುಹಬ್ಬದ ಶುಭಾಶಯಗಳು.
ಜಿಲ್ಲಾ ಪಂಚಾಯತ್ ನಿಂತ್ಕೋಬೇಕಾ ಬೇಡ ಅಂತ?
ಸರ್, ನಮ್ಮ MLA ಸಾಹೇಬ್ರು ಏನ್ ಹೇಳ್ತಾರೋ ಅದೇ ಫೈನಲ್. ಅವ್ರು ಯಾರಿಗೆ ಹೇಳ್ತಾರೋ, BJP ಪಕ್ಷದಲ್ಲಿ ಎಲ್ಲ ನಾವು ಕಟ್ಟಾಳುಗಳು, ಕಾರ್ಯಕರ್ತರು, ನಮ್ಮ MLA ಸಾಹೇಬ್ರು ಯಾರು ಮಾಡು ಅಂದ್ರೆ ಅವ್ರು ಮಾಡ್ತೀವಿ.
ಗಂಗರಾಜ್ ಅವರು ನಮ್ಮ ಊರಿನವರು ಹಾಗೂ ನನ್ನ ಆತ್ಮೀಯ ಸ್ನೇಹಿತ. ಅವ್ರಿಗೆ ದೇವರು ಎಲ್ಲ ಥರದ ಆಯುಸ್ಸು, ಆರೋಗ್ಯ, ಧನಧಾನ್ಯ ಕೊಟ್ಟು ಒಳ್ಳೇದಾಗ್ಲಿ. ಅವ್ರಿಗೆ ಹುಟ್ಟುಹಬ್ಬದ ಶುಭಾಶಯ ಹೇಳ್ತೀನಿ
ಮುಂದಿನ ರಾಜಕೀಯ
ಸರ್. ಮುಂದಿನ ರಾಜಕೀಯ ಅವ್ರಿಗೆ ಎಲ್ಲ ಥರದ ಆಗೋ ಯೋಗ್ಯತೆ ಇದೆ. ದೇವರು ಅದನ್ನ ಕೊಟ್ಟಿದ್ದಾನೆ. ಅದನ್ನ ಅವರು ಅದನ್ನ ಉಪಯೋಗಿಸ್ಕೊಂಡು ಮುಂದಿನ ಹಾದಿಗೆ ಹೆಂಗ್ ಹೋಗ್ತಾರೆ ಅದು ಅವ್ರ ಮೇಲೆ ಡಿಪೆಂಡ್.
ಗೆಲ್ತಾರ ಜಿಲ್ಲಾ ಪಂಚಾಯತಿಗೆ ನಿಂತ್ರೆ?
ನೆಕ್ಸ್ಟ್ ಜಿಲ್ಲಾ ಪಂಚಾಯತಿಗೆ ನಮ್ಮ ಶಾಸಕರಾದ ವಿಶ್ವನಾಥ್ ಅವರು ಅವ್ರ ಮೇಲೆ ಅಭಿಮಾನ ಇಕ್ಕಿ ಟಿಕೆಟ್ ಕೊಟ್ಟಿದ್ದೇ ಆದ್ರೆ 100ಕ್ಕೆ 100 ಕಡಗಬೇರೆ ಜಿಲ್ಲಾ ಪಂಚಾಯತಿಲಿ ಗೆದ್ದು ಸಾವಿರಾರು ಜನ ಮಧ್ಯೆ ತಲೆ ಎತ್ತಿ ಬೀಗ್ತಾರೆ.
ಹುಟ್ಟುಹಬ್ಬ ಅದ್ದೂರಿಯಾಗಿ ಆಚರಣೆ ಮಾಡ್ತಾ ಇದ್ದೀರಿ, ಏನ್ ಹೇಳ್ತೀರಿ?
ಸರ್, ನಮ್ಮ ನಾಯಕ ಅಂದ್ರೆ ಅದನ್ನ ಪದಗಳಲ್ಲಿ ಹೇಳಕ್ಕಾಗಲ್ಲ. ನಮ್ಗೆ ಯುವಕರಿಗೆಲ್ಲ ತುಂಬಾ ಪ್ರೋತ್ಸಾಹ ಕೊಡ್ತಾರೆ. ಪ್ರತಿಯೊಂದು ಕಾರ್ಯಕ್ರಮಕ್ಕೂ ಅವರೇ ಒಂದು ಉಸ್ತುವಾರಿ ತಗೊಂಡು ಎಲ್ಲ ಕಾರ್ಯಕ್ರಮ ನಮ್ಗೆಲ್ಲ ಸಪೋರ್ಟ್ ಮಾಡಿ ಅವರೇ ಮಾಡ್ತಿರೋದು. ಮತ್ತೆ ಅವ್ರಿಗೆ ಪದಗಳಲ್ಲಿ ನಾವು ಏನು ಹೇಳಕ್ಕಾಗಲ್ಲ. ಅವ್ರ ಮುಂದಿನ ರಾಜಕೀಯ ಭವಿಷ್ಯ ಮತ್ತೆ ಅವ್ರಿಗೆ ಒಳ್ಳೆ ಭವಿಷ್ಯ ಇದೆ. ನಮ್ಗೆಲ್ಲ ಸಪೋರ್ಟ್ ಮಾಡ್ತಾರೆ, ನಮ್ಮ ಸ್ನೇಹಿತರಿಗೆಲ್ಲ ಸಪೋರ್ಟ್ ಮಾಡ್ತಾರೆ. ಅವರು ನಮ್ಮ ಮುಂದಿನ ಕಡಬಗೆರೆ ಜಿಲ್ಲಾ ಪಂಚಾಯತಿಗೆ ನಿಂತ್ಕೋಬೇಕು ಅಂದ್ಬಿಟ್ಟು ನಮ್ಮ ಎಲ್ಲ ನಮ್ಮ ಸ್ನೇಹಿತರ ಕಡೆಯಿಂದ ನಮ್ಮ ಒತ್ತಾಯ ಅಷ್ಟೇ ಸರ್. ಇಷ್ಟು ಹೇಳೋಕೆ ಸರ್.
ಗೆಲ್ತಾರ ನಿಮ್
ಅದು ಗೆಲ್ಲು ಸೋಲು ಅನ್ನೋದು ಎಲ್ಲರ ಲೈಫಲ್ಲೂ ಇದ್ದೇ ಇರುತ್ತೆ. ಬಟ್ 100% ನಮ್ಗಿರೋ ಏನು ನಮ್ಮ ನಮ್ಮ ಸ್ನೇಹಿತರು ಏನಿದಾರೋ ಅವರು ಒತ್ತಾಯದ ಮೇಲೆ ನಿಂತ್ಕೊಂತಾರೆ. ಮತ್ತೆ ನಮ್ಮ ಸಪೋರ್ಟ್ ಹಂಗೆ ಇದೆ. ಮತ್ತೆ ಅವ್ರಿಗೆ ನಮ್ಗೆ ನಾವ್ ಹೇಳೋದ್ಕಿಂತ ಜನಗಳ ಸಪೋರ್ಟು ತುಂಬಾ ಯಥೇಚ್ಛವಾಗಿದೆ. ಎಲ್ಲ ಜನಗಳು ಮತ್ತೆ ನಮ್ಮ ಸ್ನೇಹಿತರ ಕಡೆಯಿಂದ ದಯವಿಟ್ಟು ಈ ಸತಿ ಜಿಲ್ಲಾ ಪಂಚಾಯತಿಗೆ ನಿಂತ್ಕೊಬೇಕು. ಅವ್ರು ಗೆದ್ದೇ ಗೆಲ್ತಾರೆ. ಗೆಲ್ಸ್ಕೊ ಬರೋ ಜವಾಬ್ದಾರಿ ನಮ್ಮ ಇಡೀ ಟೀಮ್ದು, ನಮ್ಮ ಎಲ್ಲ ಸ್ನೇಹಿತರು. Okay sir, thank you.
ಅವ್ರ ಹುಟ್ಟುಹಬ್ಬ ಏನ್ ಹೇಳ್ತೀರಿ?
ಪಟೇಲ್ ಗಂಗರಾಜ್ ಅವರ ಹುಟ್ಟುಹಬ್ಬದ ಪ್ರಯುಕ್ತ ಏನು ಇವತ್ತು 8 ದಿನಗಳ ನಾಟಕೋತ್ಸವದಲ್ಲಿ ಪಟೇಲ್ ಗಂಗರಾಜರವರ ಅಭಿಮಾನಿಗಳಿಂದ ಮತ್ತು BMG boys ಹಾಗೂ ಅಖಿಲ ಕರ್ನಾಟಕ ಡಾಕ್ಟರ್ ಮಾಯನಗೌಡ ಕಲಾವಿದರ ಟ್ರಸ್ಟ್ ವತಿಯಿಂದ ಇವತ್ತು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದೆ. ಇವು ನಿಜವಾಗ್ಲೂ ಪಟೇಲ್ ಗಂಗರಾಜ್ ಅವರಂತೂ ಇವತ್ತು ಬೆಳಿಬೇಕು. ಕಾರಣ ಇವತ್ತು ಸುಮಾರು ಕಲಾವಿದರಿಗೆ ಒಂದು ಒಳ್ಳೆಯ ಕೆಲಸವನ್ನ ಮಾಡಿದ್ದಾರೆ, ಒಂದು ಸಹಾಯಾರ್ಥವನ್ನ ನೀಡಿದ್ದಾರೆ, ಎಷ್ಟೋ ಜನ ಬಡ ಒಂದು ಕುಟುಂಬಗಳಿಗೆ ಒಂದು ಹೆಲ್ಪ್ ಆಗಿದ್ದಾರೆ. ಅಂತಹ ಒಂದು ಕಲಾವಿದರು ಇವತ್ತು ಬೆಳಿಬೇಕು, ಉಳಿಬೇಕು ಅನ್ನೋ ಒಂದು ಉದ್ದೇಶದಿಂದ 111 ಗ್ರಾಮ್ ಒಂದು ಕಡಗವನ್ನ ಅವರಿಗೆ ನಮ್ಮ ಕಲಾಭಿಮಾನಿಗಳಿಂದ ಒಂದು ಇವತ್ತು ತೊಡೋ ಮುಖಾಂತರ ಅವರ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಆಯಸ್ಸು, ಆರೋಗ್ಯ, ಭಾಗ್ಯ, ಐಶ್ವರ್ಯ, ಸಕಲ ಸಂಪತ್ತನ್ನು ಕೊಟ್ಟು ಆ ತಾಯಿ ಚಾಮುಂಡೇಶ್ವರಿ ದೇವಿ ಅವರಿಗೆ ಬೆಳೆಸ್ಲಿ ಅಂತ ನಾನು ಕೇಳ್ಕೊಂತೀನಿ. ಹಾಗೆ ಅವ್ರು ಇವತ್ತು ಏನು ಒಂದು ನಮ್ಮ ಕಲೆಗೋಸ್ಕರ ಒಂದು ಸೀನ್ಸ್ನ ಒಂದು ಕೆಲಸಗಾರರಾಗಿ ಇವತ್ತು ಇಷ್ಟೆಲ್ಲ ಈ ಮಟ್ಟಕ್ಕೆ ಬೆಳೆದಿದ್ದಾರೆ ಅಂದ್ರೆ ಅವ್ರದ ಒಂದು ಶ್ರಮ, ಒಂದು ಅವರಲ್ಲಿ ಅವರ ಒಂದು ಅಭಿಮಾನ. ನಮ್ಗೇನಪ್ಪಾ ಅಂದ್ರೆ ಇವತ್ತು ಯಾರನ್ನೂ ಕೂಡ ಇಂಗಡಿಸೋದಿಲ್ಲ. ಯಾವುದೇ ಒಬ್ಬ ಚಿಕ್ಕ ಹುಡುಗ ಬಂದು ಮಾತಾಡ್ಸ್ಲಿ ಅವ್ರಿಗೆ ಏನ್ ಬೆಲೆ ಕೊಡ್ಬೇಕು ಕೊಡ್ತಾರೆ, ಒಬ್ಬ ಹಿರೀಕರು ಬಂದು ಮಾತಾಡ್ಸ್ಲಿ ಅವ್ರಿಗೆ ಏನ್ ಬೆಲೆ ಕೊಡ್ಬೇಕು ಕೊಡ್ತಾರೆ. ಅಂತ ಕಲಾವಿದರು ಇವತ್ತು ನಮ್ಮ ಕಲೆನಲ್ಲಿ ಬೆಳಿಬೇಕು, ಉಳಿಬೇಕು ಅನ್ನುವಂಥದ್ದೇ ನನ್ನ ಆಸೆ.